ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. Welcome back to my YouTube channel. ಬನ್ನಿ,
ಇವತ್ತು ನಾನು ಮನೆಯಲ್ಲೇ ಸಾರಿಗೆ ಬೇಬಿ ಗುಚ್ಚು ಹಾಕೋದು ತೋರಿಸ್ತೀನಿ. ಏನೇನು ಬೇಕಾಗುತ್ತೆ ಸಾರಿ ಗುಚ್ಚು ಹಾಕೋಕ್ಕೆ ನೋಡೋಣ ಬನ್ನಿ. ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಿದ್ರೆ ಈಗಲೇ ಹೋಗ್ಬಿಟ್ಟು ಸಬ್ಸ್ಕ್ರೈಬರ್ ಆಗಿ. ಗುಚ್ಚು ಕಟ್ಟೋಕ್ಕೆ ಏನೇನು ಬೇಕಾಗುತ್ತೆ ನಾನು ನಿಮ್ಗೆ ತೋರಿಸ್ತೀನಿ. ಸೀರೆ ಕಲರ್ ಡಬಲ್ ಇದ್ದರೆ ಇದು ಪಲ್ಲು, ಈ ಥರ ಎರಡು ನಾನು ಥ್ರೆಡ್ ತೊಗೊಂಡಿದ್ದೀನಿ. ಈ ಪಲ್ಲು ಕಲರು ಅಪೋಸಿಟ್ಟು ಹಾಕ್ಬೋದು, ಇಲ್ಲಾಂದರೆ ಪಲ್ಲು ಕಲರ್ನೇ ಥ್ರೆಡ್ ಹಾಕ್ಬೋದು. ನಾನೀಗ ಬೇಬಿ ಗುಚ್ಚು ಕಟ್ತಾಯಿದ್ದೀನಿ. ಈಗ ನೋಡಿ, ಈ ಥರ ನೀಟಾಗಿ ಒಂದು ಟೇಬಲ್ಗೆ ನಾವು ಹಾಕಬೇಕು ಸೀರೆನ. ಫಸ್ಟು ಪೀಕೋ ಮಾಡ್ಕೋಬೇಕು, ಪೀಕೋ ಇಲ್ಲಾಂದರೆ ಸರಿ ಆಗಲ್ಲ. ಅದಾದಮೇಲೆ ನಾವು ದಪ್ಪಾಗಿರೋದು ಬುಕ್ಸ್ ಇರುತ್ತಲ್ಲ, ಬುಕ್ಸು ಮನೇಲಿ ಬುಕ್ಸ್ ಇಲ್ಲಪ್ಪ ಅಂದರೆ ದಿಂಬು ಕೂಡ ಇಡ್ಬೋದು. ಈ ಥರ ಅದಕ್ಕೆ ಗ್ರಿಪ್ಪಾಗಿ ಕೊಡಲಿ ಅಂತಂದ್ಬಿಟ್ಟು ಈ ಥರ ಇಡ್ಬೋದು. ಫಸ್ಟ್ ಇಡ್ಕೋಬೇಕು ನಾವು. ಈಗ ನೋಡಿ, ಫಸ್ಟ್ ಸ್ಟೆಪ್ಪು ನಾವು ಗುಚ್ಚು ಯಾವುದು ಹಾಕ್ತೀವಿ ಅಂತ ಡಿಸೈಡ್ ಮಾಡ್ಕೋಬೇಕು. ಬೇಬಿ ಗುಚ್ಚು ಹಾಕಬೇಕಾದ್ರೆ ಈ ಥರದಲ್ಲಿ ನಾವು ಸೂಜಿ ತೊಗೋಬೇಕು. ನೋಡಿ, ಇದು ಸೀರೆಗೂ ತುಂಬ ಚೆನ್ನಾಗಿರುತ್ತೆ. ಇದು ಗುಚ್ಚು ಕಟ್ಟೋಕ್ಕೆ ಅಂತಲೇ ಸಿಗುತ್ತೆ. ಇದು ತುಂಬ ಒಂದು ಸ್ವಲ್ಪ ಬಾಯಿ ಅಗಲ ಇರುತ್ತೆ. ಆಮೇಲೆ ಸೆಕೆಂಡ್ ಸ್ಟೆಪ್ಪು ಇದು ಗೋಲ್ಡು ಥ್ರೆಡ್ ತೊಗೋಬೇಕು. ಅದಕ್ಕೆ ನಾವು ಆಗೋದು ಅಷ್ಟು ನಾನು ಮನೆಯಲ್ಲೇ ನಮ್ಮ ಹಾಲಲ್ಲಿ ಒಂದು ಮೆಜರ್ಮೆಂಟ್ ಮಾಡ್ಕೊಂಡ್ಬಿಟ್ಟಿದ್ದೇನೆ.
ಹೇಗೆ
ನಾ ಹೊರಗಡೆ ಡೋರಿಂದ ಒಳಗಡೆ ಡೋರ್ ತನಕ ನಾನು ಯಾವ ಅಪೋಸಿಟು ಸೀರೆ ಪಲ್ಲು ಕಲರ್ ಇರುತ್ತಲ್ಲ, ಫಸ್ಟು ಆ ಥ್ರೆಡ್ಡನ್ನು ರೆಡಿ ಮಾಡ್ಕೋತೀನಿ. ಈ ಥರ ಖಾಲಿ ಇರೋದು ಆ ದಾರ ಆದಮೇಲೆ ಉಳಿದಿರ್ತೈತಲ್ಲ, ಅದರಲ್ಲಿ ನಾನು ಈಗ ಸುತ್ಕೋತೀನಿ. ನೋಡಿ, ಇಷ್ಟು ಉದ್ದ ನಾನು ಸುತ್ಕೋತೀನಿ. ಅವ್ರು ಯಾವ ಥರ ಅವ್ರಿಗೆ ಕಂಫರ್ಟೇಬಲ್ ಆಗುತ್ತೆ ಆ ಥರ ಸುತ್ಕೋಬೋದು. ನಾನು 6 ಎಳೆ ದಾರನ ಈ ಥರ ಸುತ್ಕೋತೀನಿ. ನೋಡಿ, ಈ ಥರನೇ ಕಂಫರ್ಟೇಬಲ್ ಆಗುತ್ತೆ. ಹೀಗಾಗ್ಬಿಟ್ಟು ನಾನು ಮೆಜರ್ಮೆಂಟ್ ಮಾಡ್ಕೊಂಡಿದ್ದೇನೆ. ಈ ಥರನೇ 6 ಎಳೆ ದಾರನ ನಾನು ಪೋಣಿಸ್ಕೋತೀನಿ. ಅದಾದಮೇಲೆ ನಾನು ಸೀರೆ ಗುಚ್ಚು ಕಟ್ಟೋಕ್ಕೂ ಕೂಡ ಒಂದು ನಮ್ಮ ಮನೆಯಲ್ಲೇ ನಾನು ಒಂದು ಮೆಜರ್ಮೆಂಟ್ ಮಾಡ್ಕೊಂಡಿದ್ದೀನಿ. 50 ಎಳೆ ಇಲ್ಲ ಅಂದರೆ ಒಂದೊಂದು ಸಲ 60 ಎಳೆ ಕೂಡ ನಾನು ಬೇಬಿ ಗುಚ್ಚಿಗೆ ತೊಗೋತೀನಿ. ಬುಕ್ಸು ಅಂದರೆ ನಾನು ಬುಕ್ಸ್ ಎದಕ್ಕೆ ಇಟ್ಟಿದ್ದೀನಿ ಅಂದರೆ, ಭಾರ ಸೀರೆ ಮೇಲೆ ಭಾರ ಇಟ್ಟರೆ ನಮಗೆ ಇಂದನೂ ಇದು ತುಂಬ ಒಂದು ಸ್ವಲ್ಪ ಹೆವಿ ಇದೆ. ನಮ್ಮ ಹಸ್ಬೆಂಡ್ದು ಓದೋ ಬುಕ್ಕು, ಅದನ್ನು ಇಡ್ತೀನಿ. ಇಲ್ಲಾಂದರೆ ನಿಮ್ಮ ಮನೇಲಿ ಚಿಕ್ಕದಿದ್ರೂ 1 ಅಥವಾ 3 ಈ ಥರ ಇಟ್ಟರೆ ಅಂದರೆ ಗ್ರಿಪ್ ಆಗಿ ಸಿಗುತ್ತೆ ನಮಗೆ ಸೀರೆಗೆ. ಅದಕ್ಕೋಸ್ಕರ ನಾವು ಗುಚ್ಚು ಆರಾಮ್ ಹಾಕ್ಬೋದು ಅಂತ. ಕೆಲವೊಬ್ಬರು ದಿಂಬುನು ಕೂಡ ಇರ್ತಾರೆ, ನಾನು ಬುಕ್ಸ್ ಇಡ್ತೀನಿ.
ಈಗ ನೋಡಿ, ನಾನು ಈ ಥರ ಈಗ 4 ಹಾಕಿದ್ದೇನೆ. ಈ ಥರ ತೊಗೊಂಡ್ಬಿಟ್ಟು ನಮಗೆ ಎಷ್ಟು ಲೆಂತ್ ಬೇಕು, ಇದು ಬೇಬಿ ಗುಚ್ಚಿಗೆ ಸ್ವಲ್ಪ ಜಾಸ್ತಿನೇ ತೊಗೋಬೇಕು. ಈ ಥರ ತೊಗೊಂಡ್ಬಿಟ್ಟು ಇಲ್ಲಿ ಗಂಟು ಹಾಕೋಬೇಕು.
ಈ ಥರ ನಾನು ಸೂಜಿ ತೊಗೊಂಡ್ಬಿಟ್ಟು 6 ಎಳೆ ದಾರಾನ ಈ ಥರ ಗಂಟು ಹಾಕ್ಕೊಂಡಿದ್ದೀನಿ. ಈಗ 2 ಗಂಟು ತೊಗೊಂಡ್ಬಿಟ್ಟು ಈ ಥರ ನಾವು ಮತ್ತೆ, ಯಾಕಂದರೆ ಬೇಬಿ ಕುಚ್ಚು ತುಂಬ ಚೆನ್ನಾಗಿ ಕೂತ್ಕೋತೆ, ಈ ಥರ ಗ್ರಿಪ್ ಆಗಿ ನಾವು ನಾಟ್ ಹಾಕೋಬೇಕು ಈ ಥರ ಟೈಟಾಗಿ. ಈಗ ಇಷ್ಟೊತ್ತನ ಒಂದು ತೊಗೊಂಡಿದ್ದೆ ಅಲ್ಲ, ಈಗ 2 ಮಾಡ್ಕೊಂಡ್ಬಿಟ್ಟು ಈ ಥರ ನಾಟ್ ಹಾಕೋಬೇಕು. ನಾನು ಪಲ್ಲು ಕಲರು ಯಾವುದಿದೆಯಲ್ಲ ಅದನ್ನೇ ಫಸ್ಟು 6 ಎಳೆ ದಾರ ತೊಗೊಂಡು ಹೆಣೆದು ಬಿಟ್ಟಿದ್ದೇನೆ.
ಈಗ 50 ಎಳೆ ದಾರಾನ ನಾನು ಈ ಥರ ಸೂಜಿ ಒಳಗಡೆ ಪೋಣಿಸಿಟ್ಕೊಂಡಿದ್ದೇನೆ. ಗ್ರೀನ್ ಕಲರು, ಇನ್ನೊಂದು ಕಲರ್ ಕೂಡ ನಾನು ಪೋಣಿಸಿಟ್ಕೊಂಡಿದ್ದೆ, ಅದು ಇಡೋ ಎಲ್ಲೋ ಮಿಸ್ ಆಗಿದೆ. ಈಗ ನೋಡಿ ನಾನು ಬೇಬಿ ಕುಚ್ಚು ಅದು ಆ ಕಲರ್ 5, ಇದು 5, ಎರಡು ಕಲರ್ ಕಾಂಬಿನೇಷನ್
ಈ ಥರ ಬಂದಿದೆ ನೋಡಿ ಬೇಬಿ ಕುಚ್ಚು. ಡಬಲ್ ಕಲರ್ ಹಾಕಿದ್ದೇನೆ. ಇದು ಇದಕ್ಕಿಂತ ಚಿಕ್ಕದಾಗಿನೂ ಮಾಡಬಹುದು, ಬಟ್ ಸ್ವಲ್ಪ ಗುಚ್ಚಂದರೆ ಕಾಣಬೇಕು, ಅದಕ್ಕೋಸ್ಕರ ನಾನು ಅಷ್ಟು ಚಿಕ್ಕದೇನು ಮಾಡಲ್ಲ, ಮೀಡಿಯಮ್ ಸೈಜೇ ಮಾಡಿರ್ತೀನಿ. ಕೆಲವೊಬ್ಬರು ಜಾಸ್ತಿ ಉದ್ದನೆ ಮಾಡಿರ್ತಾರೆ, ಕೆಲವೊಬ್ಬರು ಚಿಕ್ಕದಾಗಿ ಮಾಡಿರ್ತಾರೆ. ನಾನು ಸ್ವಲ್ಪ ಮೀಡಿಯಮೇ ಇರಲಿ ಅಂತ ಈ ಥರ ಮಾಡಿರ್ತೀನಿ. ಕಟ್ಟು ನೀವು ಯಾವ ಥರ ನಿಮ್ಗೆ ಕಂಫರ್ಟೇಬಲ್ ಇರುತ್ತೆ ಆ ಥರ ಕಟ್ ಮಾಡ್ಕೊಳ್ಳಿ. ಈ ಥರ ಆಗಿದೆ ನೋಡಿ ಈಗ ಬೇಬಿ ಕುಚ್ಚು ಈ ಥರ ನೋಡಿ.
ಈ ವಿಡಿಯೋದಲ್ಲಿ ನಿಮಗೆ ಬೇಬಿ ಗುಚ್ಚು ತೋರಿಸಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸೂಜನ್ದಲ್ಲಿ ಯಾವ ಡಿಸೈನ್ ಮಾಡೋದು ತೋರಿಸ್ತೀನಿ. ಆಮೇಲೆ ರೆಡಿ ಆದಮೇಲೆ ಬೇಬಿ ಗುಚ್ಚು ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ. ಈ ವಿಡಿಯೋದಲ್ಲಿ ನಾನು ನಿಮಗೆ ಬೇಬಿ ಗುಚ್ಚು ಹಾಕೋದು ತೋರಿಸಿದೆ. ಇನ್ನೊಂದು ಸಾರಿಗೆ ನಾನು ಹಾಕಿದ್ದೆ. ಇದು ನೋಡಿ ಗೋಲ್ಡ್ದು ಬೀಡ್ಸು. ಬೇಬಿ ಗುಚ್ಚಿಗೂ ಕೂಡ ನಾವು ಈ ಥರ ನಡುವು ಒಂದೊಂದು ಸಲ ಗೋಲ್ಡನ್ ಬೀಡ್ಸ್ ಹಾಕಿಬಿಟ್ಟು ಕೂಡ ಹಾಕ್ಬೋದು. ಯಾಕಂದರೆ ಒಳಗಡೆ ಗೋಲ್ಡ್ದು ಕಾಂಬಿನೇಷನ್ ಇದ್ದರೆ, ಮ್ಯಾಂಗೋ ಶೇಪ್ದು ಯಾವುದಾದ್ರೂ ಇದ್ದರೆ ಗೋಲ್ಡ್ ಬೀಡ್ಸ್ ಹಾಕಿಬಿಟ್ಟು ಇದು ಕೂಡ ಬೇಬಿ ಗುಚ್ಚು ಇನ್ನೊಂದು ಸೀರೆಗೆ ಹಾಕಿದ್ದೆ ನಾನು. ಅದು ಫುಲ್ ವಿಡಿಯೋ ಹಾಕೋಕ್ಕಾಗಿಲ್ಲ ನನಗೆ. ನೀವು ಅದನ್ನು ಕೂಡ ಒಂದ್ಸಲ ಟ್ರೈ ಮಾಡಿ ನೋಡಿ. ನಾವು ಮನೇಲೇ ಹಾಕೋಬೋದು ನಮ್ಮ ಸೀರೆನ, ಹೊರಗಡೆ ಯಾರಿಗೆ ಕೊಡಲಿಲ್ಲ ಅಂದ್ರೂ ನಾನು ಆ ಥರನೇ ಮಾಡ್ತೀನಿ. ನನ್ನ ಸೀರೆಗೆ ನಾನು ಹೋಗ್ಬಿಟ್ಟು ಒಂದಿನ ಥ್ರೆಡ್ ತೊಗೊಂಡು ಬರ್ತೀನಿ. ಆಮೇಲೆ ಒಂದಿನ ಎಲ್ಲ ಮಕ್ಕಳೆಲ್ಲ ಸ್ಕೂಲಿಗೆ ಹೋದ್ಮೇಲೆ ನಾನು ಅಗದಿ ನೀಟಾಗಿ ಬೇಕಾದರೆ ಹಾಗೆ ನನಗೆ ಯಾವ ಥರ ಡಿಸೈನ್ ಬೇಕು ಅಂತ ನಾನು ನೋಡ್ಕೊಂಡ್ಬಿಟ್ಟು ಬೇಬಿ ಗುಚ್ಚನೇ ಜಾಸ್ತಿ ಹಾಕೋತೀನಿ. ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಿದ್ರೆ ಈಗಲೇ ಹೋಗ್ಬಿಟ್ಟು ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತಿ, ಯಾಕಂದರೆ ನಾನು ನೆಕ್ಸ್ಟ್ ವಿಡಿಯೋ ಯಾವ್ದು ಹಾಕ್ತೀನಿ ಅಂತ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹೀಗೆ ನನ್ನ ಚಾನಲ್ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ. ಈ ನಿಮಗೆ ಗುಚ್ಚು ಸಾರಿ ಗುಚ್ಚು ಹ್ಯಾಂಗೆ ಅನ್ನಿಸ್ತು, ಆಮೇಲೆ ನೀವು ಯಾವ್ದು ಹಾಕ್ಕೊಂಡಿದ್ದೀರ ಡಿಸೈನ್ ಅಂತ ನನಗೆ ಕಮೆಂಟ್ಸಲ್ಲಿ ಹೇಳಿ ಫ್ರೆಂಡ್ಸ್. ಮತ್ತು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಕಾಯಕವೇ ಕೈಲಾಸ. Bye friends.